ಆಕಾಶವಾಣಿ ಹಾಸನ.
ಆಯುರ್ವೇದದ ಸುಲಭದ ಪರಿಣಾಮಕಾರಿ ಸಲಹೆಗಳನ್ನು ನೀಡುವ ಕಾರ್ಯಕ್ರಮ
ಆರೋಗ್ಯ ಧರ್ಮ.
ಪ್ರಾಯೋಜಕರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ, ತಣ್ಣೀರುಹಳ್ಳ, ಹಾಸನ.
ಕೇಳಿ ಹಾಸನ ಆಕಾಶವಾಣಿಯಿಂದ ಆರೋಗ್ಯ ಧರ್ಮ.
ಇದು ಹಾಸನ ಆಕಾಶವಾಣಿಯ ಆರೋಗ್ಯ ಮಾರ್ಗದರ್ಶಿ.
ಆತಂಕ ಮತ್ತು ಭಯ ಈ ಕುರಿತು ನೀವು ಅದರೊಂದಿಗೆ ಇರಬೇಡಿ ಅನ್ಕೊಂಡು ಹೇಳ್ತಿದ್ರೆ ಡಾಕ್ಟರ್ ಮುರಳೀಧರ್ ಪಿ ಪೂಜಾರ್ ಅವರು.
ಈ ಆತಂಕ ಮತ್ತೆ ಭಯ ಅನ್ನುವಂತ ಎರಡು ಏನು ಮಾನಸಿಕ ಏನು ಸ್ಥಿತಿಗಳಿದಾವೆ, ಅವುಗಳ ಬಗ್ಗೆ ಯಾವಾಗ್ಲೂ ನಾವು ತಿಳ್ಕೊಳ್ಳೋದು ತುಂಬಾ ಒಳ್ಳೇದು. ಹಾಗಾದ್ರೆ ಈ ಆತಂಕ ಮತ್ತು ಭಯ ಅಂದ್ರೆ ಏನು? ಸಾಮಾನ್ಯವಾಗಿ ಮುಂದೇನಾಗ್ತದೋ, ಒಳ್ಳೇದಾಗ್ತದೋ ಇಲ್ವೋ, ಹೀಗೆ ಮಾಡಿದ್ರೆ ನಾನೇನಾದ್ರೂ ತೊಂದರೆಗೆ ಸಿಕ್ಕಾಕೊಳ್ತೀನ ಎನ್ನುವಂತ ಒಂದು ಮನಸ್ಸಿನ ಉದ್ವೇಗಗಳು ಏನಿದಾವಲ್ವಾ, ಅವನ್ನ ನಾವು ಆತಂಕ ಅಂತ ಕರಿತೇವೆ. ಉದಾಹರಣೆಗೆ ಈಗ ಪರೀಕ್ಷೆಗೆ ಹೋಗ್ತಾ ಇರ್ತೇವೆ ಅಥವಾ ಯಾವ್ದಾದ್ರು ಸಂದರ್ಶನಕ್ಕೆ, ಇಂಟರ್ವ್ಯೂಗೆ ಹೋಗ್ತಾ ಇರ್ತೇವೆ, ಮತ್ತೆ ವ್ಯಾಪಾರ ವಹಿವಾಟಿನ ಒಂದು ಒಪ್ಪಂದದ ಸ್ಥಿತಿ, ಅಲ್ಲಿ ನಾವು ಏನೋ ಒಂದು ಮನಸ್ಸಿನ ತುಮಲ ಇರ್ತದೆ ನಮಗೆ, ನಾವು ಅದರಲ್ಲಿ ಯಶಸ್ಸನ್ನ ಸಾಧಿಸ್ತೀವೋ ಇಲ್ವೋ ಅಂತ ಒಂದು ಸಂಶಯ ಏನಿದೆ, ಇದನ್ನ ನಾವು ಆತಂಕ ಅಂತ ಕರಿತೇವೆ. ಈ ಒಂದು ಸಹಿಸಲಾಗದಂತಹ ವಿಶಿಷ್ಟ ರೀತಿಯ ಮನೋವೇದನೆ, ಅದನ್ನು ನಾವು ಭಯ ಅಂತಂದು ಕರಿತೇವೆ. ಹೀಗೆ ಆತಂಕ ಮತ್ತು ಭಯಗಳು ಒಂದಕ್ಕೊಂದು ಮುಂದೆ ಒಂದು ಬರ್ತದೆ, ಹಿಂದೆ ಒಂದು ಬರ್ತದೆ. ಈ ಆತಂಕ ಮತ್ತು ಭಯಗಳು ಎಲ್ಲರಿಗೂ ಇರೋದು ಸಾಮಾನ್ಯನ ಹಾಗಾದ್ರೆ ಅಂತಕ್ಕಂಥ ಒಂದು ನಮಗೆ ಪ್ರಶ್ನೆ ಬರ್ತದೆ. ಮತ್ತೆ ಇದು ಏನು ಕಾಯಿಲೆನಾ ಅಥವಾ ಸಾಮಾನ್ಯವಾಗಿರ್ತದ ಅಂತಕ್ಕಂಥ ಪ್ರಶ್ನೆ ಕೂಡ ನಮ್ಗೆ ಮನಸ್ಸಲ್ಲಿ ಬರ್ತಾ ಇರ್ತದೆ. ಮನೋವಿಜ್ಞಾನದ ಪ್ರಕಾರ ಸ್ವಲ್ಪ ಮಟ್ಟಿನ ಆತಂಕ ಮನುಷ್ಯನಿಗೆ ಸಹಕಾರಿಯಾಗಬಹುದು. ಅದು ಆತನನ್ನ ಚುರುಕುಗೊಳಿಸ್ತದೆ. ಆ ಆತಂಕದಿಂದ ಪ್ರಚೋದನೆಗೊಂಡು ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಮುಂದೆ ಬರ್ತಾನೆ ಅಂತಕ್ಕಂಥ ಒಂದು ಧನಾತ್ಮಕವಾದಂತಹ ಒಂದು ವಿಚಾರ. ಇದರಿಂದ ಸಮಾಜದಲ್ಲಿ ಒಳ್ಳೆಯ ಗೌರವ ಅಥವಾ ಸ್ಥಾನಮಾನಗಳನ್ನ ಪಡಿಬಹುದು, ಪರೀಕ್ಷೆಗಳಲ್ಲಿ ಒಳ್ಳೆಯ ಅಂಕಗಳನ್ನ ಪಡಿಬಹುದು, ವ್ಯಾಪಾರ ವಹಿವಾಟುಗಳನ್ನ ಮಾಡುವಾಗ ಎಚ್ಚರ ವಹಿಸಿ ನಿರ್ಧಾರವನ್ನ ತೆಗೆದುಕೊಳ್ಬಹುದು. ಹೀಗೆ ಸ್ವಲ್ಪ ಮಟ್ಟಿನ ಭಯ ಮತ್ತು ಆತಂಕ ಇದ್ರೆ ಅದನ್ನ ಪಾಸಿಟಿವ್ ಆಗಿ ತೆಗೆದುಕೊಂಡ್ರೆ, ಧನಾತ್ಮಕವಾಗಿ ತೆಗೆದುಕೊಂಡ್ರೆ ಅದು ಒಳ್ಳೆಯದು. ಅವುಗಳು ಮಿತಿ ಮೀರಿದ್ರೆ ಹಲವಾರು ಮಾನಸಿಕ ತೊಂದರೆಗಳಿಗೆ ಕಾರಣವಾಗಬಲ್ಲವು. ಈ ಆತಂಕ ಮತ್ತು ಭಯ ಹುಟ್ಟಲು ಕಾರಣ ಏನು ಅನ್ನೋ ಒಂದು ಪ್ರಶ್ನೆ ಬರ್ತದೆ. ಸಾಮಾನ್ಯವಾಗಿ ಅಪಾಯ, ಅಸುರಕ್ಷಿತ ಪರಿಸರ, ಅಪರಿಚಿತ ವ್ಯಕ್ತಿಗಳು, ಅನಿಶ್ಚಿತತೆ, ಅವ್ಯವಸ್ಥೆ, ಅವಮಾನ, ಅನುಮಾನ, ಒಂಟಿತನ, ಕೀಳರಿಮೆ, ಆಸರೆಯ ಕೊರತೆ, ಟೀಕೆ, ತಿರಸ್ಕಾರ, ಕ್ರೋಧ ಮತ್ತು ಆಕ್ರಮಣಕಾರಿ ಭಾವನೆ, ಇಂತಹ ಅನೇಕ ಮಾನಸಿಕ ಸ್ಥಿತಿಗಳಿರ್ಬೋದು. ಇವುಗಳೆಲ್ಲ ಆತಂಕಕ್ಕೆ ಕಾರಣಗಳಾಗಬಹುದು. ಈ ಆತಂಕ ಇದೆ ಅನ್ನೋದು ಹೇಗೆ ಕಂಡುಹಿಡಿಬಹುದು ನಾವು? ಅದರ ಲಕ್ಷಣಗಳೇನು ಅಂತಂದ್ರೆ, ಇದು ಒಂದು ತರಹದ ಅಸಮಾಧಾನ, ಮನಸ್ಸಿಗೆ ಸಂಕಟ ಆಗ್ತದೆ ಅಂತಂದು ಹೇಳ್ತಿರ್ತಾರೆ. ಆ ಒಂದು ಲಕ್ಷಣಗಳು ಕಾಣ್ತಾ ಇರ್ತದೆ. ಎದೆ ಬಡಿತ ಜಾಸ್ತಿ ಆಗ್ತದೆ ಕೆಲವು ಸಾರಿ, ಬಾಯಿ ಮತ್ತು ಗಂಟ್ಲು ಒಣಗಿ ಮಾತೇ ಹೊರಡಲ್ಲ, ಕೈಕಾಲು ನಡುಗ್ತದೆ, ಉಸಿರು ಕಟ್ಟದಂಗಾಗ್ತದೆ. ಈ ಒಂದು ಆತಂಕ ಮತ್ತು ಭಯಗಳಿಂದ ಜ್ಞಾಪಕ ಶಕ್ತಿ ಕುಗ್ತಾ ಬರ್ತದೆ. ಈ ಆತಂಕ ಮತ್ತು ಭಯ ಅವುಗಳ ತೀವ್ರತೆ ಜಾಸ್ತಿ ಆದಾಗ ನಿದ್ರೆ ಕಡಿಮೆ ಆಗ್ತದೆ, ಸರಿಯಾದ ನಿರ್ಧಾರವನ್ನ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ, ಇದರಿಂದ ಹಸಿವೆ ಕಡಿಮೆ ಆಗ್ತದೆ. ಸಾಮಾನ್ಯವಾಗಿ ಹಸಿವೆ ಕಡಿಮೆ ಆದಾಗ ಆಹಾರ ತಗೊಳ್ಳಿಲ್ಲ ಅಂತಂದ್ರೆ ಅದರಿಂದ ನಿಶಕ್ತಿ ಉಂಟಾಗ್ತದೆ ಶರೀರದಲ್ಲಿ. ಮತ್ತೆ ಪದೇ ಪದೇ ಮಾತಾಡೋದು, ಆತಂಕ ಪಡಬಾರ್ದು ಅಂತ ಎಷ್ಟು ನಿರ್ಧಾರ ಮಾಡಿದ್ರೂ ಕೂಡ ಅದು ಸಾಧ್ಯ ಆಗಲ್ಲ, ಆತಂಕದಲ್ಲೇ ಇರ್ತಾರೆ. ಈ ಕೆಲವು ಲಕ್ಷಣಗಳು ಉಂಟಾಗ್ತವೆ.
ಆತಂಕ ಮತ್ತು ಭಯ ಈ ಕುರಿತು ನಿರಾಳವಾಗಿ ಮಾತಾಡಿದವರು ಡಾಕ್ಟರ್ ಮುರಳೀಧರ್ ಪಿ ಪೂಜಾರ್ ಅವರು. ನಾಳಿನ ಕಾರ್ಯಕ್ರಮದಲ್ಲಿ ಇದಕ್ಕೆ ಪೂರಕವಾದ ಮತ್ತಷ್ಟು ಮಾಹಿತಿ ಬಿತ್ತರವಾಗಲಿದೆ. ಕೇಳುಗರೆ, ನಿನ್ನೆ ಕಾರ್ಯಕ್ರಮದಲ್ಲಿ ಆತಂಕ ಮತ್ತು ಭಯ ಕುರಿತಂತೆ ಕೆಲವು ಸಂಗತಿಗಳನ್ನು ಡಾಕ್ಟರ್ ಮುರಳೀಧರ್ ಪಿ ಪೂಜಾರ್ ಅವರು ತಿಳಿಸಿದರು. ಇವತ್ತು ಅವರ ವಿಷಯಗಳು ಮುಂದುವರಿತವೆ.
ಆತಂಕ ಯಾವ ವಯಸ್ಸಿನವರಲ್ಲಿ ಹೆಚ್ಚಾಗಿ ಕಾಣಬಹುದು ಅಂತಕ್ಕಂಥ ಒಂದು ಪ್ರಶ್ನೆ ಉದ್ಭವ ಆಗ್ಬಹುದು. ಇದಕ್ಕೇನು ವಯಸ್ಸಿನ ಒಂದು ಮಿತಿ ಇಲ್ಲ, ಯಾವ ವಯಸ್ಸಿನಲ್ಲೂ ಕೂಡ ಆತಂಕ ಕಾಣಬಹುದು. ಮಕ್ಕಳಲ್ಲೂ ಸಹಿತ ಸಾಮಾನ್ಯವಾಗಿ ಅಸಹಾಯಕತೆ ಮತ್ತು ಅಶಕ್ತತೆ ಇತ್ತಂದ್ರೆ ಮಕ್ಕಳಲ್ಲಿ ಆತಂಕಕ್ಕೆ ಮುಖ್ಯ ಕಾರಣಗಳಾಗ್ತವೆ. ಹೇಳ್ಬೇಕು ಅಂದ್ರೆ ಒಂದು ತಿಂಗಳ ಮಗುವಿನಲ್ಲೂ ಸಹ ಆತಂಕ ಕಾಣಬಹುದು. ತಾಯಿ ಅಗಲಿಕೆ, ಅಪರಿಚಿತ ವ್ಯಕ್ತಿಗಳು, ಕತ್ತಲು, ಆಮೇಲೆ ಕೆಲವು ಬಾರಿ ಕೆಟ್ಟ ಕನಸುಗಳು ಆತಂಕವನ್ನ ಸೃಷ್ಟಿಸ್ತವೆ. ಅಂತಹ ಮಕ್ಕಳಲ್ಲಿ ಹೃದಯದ ಬಡಿತ ಜೋರಾಗೋದು, ಅಜೀರ್ಣ, ವಾಂತಿ ಭೇದಿ, ತಲೆ ಸುತ್ತು, ಬೆರಳು ಚೀಪೋದು, ಉಗುರು ಕಚ್ಚೋದು, ತುದುಲು ಮಾತು, ಇವೆಲ್ಲ ಮಕ್ಕಳಲ್ಲಿ ಆತಂಕ ಉಂಟಾಗ್ತದೆ ಅಂತಕ್ಕಂಥ ಒಂದು ಲಕ್ಷಣಗಳನ್ನ ತೋರಿಸ್ತದೆ. ಆತಂಕ ಹದಿಹರೆಯದ ವಯಸ್ಸಿನಲ್ಲಿ ಸರ್ವೇ ಸಾಮಾನ್ಯ. ಹುಡುಗರಾಗ್ಲಿ ಹುಡುಗಿಯರಾಗ್ಲಿ ಅವರಲ್ಲಿ ಉಂಟಾಗ್ತಕ್ಕಂಥ ಶಾರೀರಿಕ ಬದಲಾವಣೆಗಳು ಸಹಿತ ಕೆಲವೊಮ್ಮೆ ಆತಂಕವನ್ನು ಉಂಟು ಮಾಡ್ತವೆ. ತಮ್ಮ ಜೀವನದ ಹಾದಿಯನ್ನು ಸೃಷ್ಟಿಸಿಕೊಳ್ಳುವ ಸಮಯ ಇದಾಗಿರೋದ್ರಿಂದ ಕೆಲವು ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಸಹ ಆತಂಕ ಪಡ್ತಿರ್ತಾರೆ ಹದಿಹರೆಯದ ವಯಸ್ಸಿನಲ್ಲಿ. ವಯಸ್ಕರಲ್ಲೂ ಸಹಿತ ಆತಂಕ ಬರಬಹುದು. ಸಾಮಾನ್ಯವಾಗಿ ಮಹಿಳೆಯರಲ್ಲಿ ಮುಟ್ಟು ನಿಲ್ಲುವ ಸಮಯದಲ್ಲಿ ಉಂಟಾಗುವ ಕೆಲವು ಶಾರೀರಿಕ ಬದಲಾವಣೆಗಳಿಂದ ಮಹಿಳೆಯರಲ್ಲಿ ಆತಂಕ ಮೂಡಿ ಬರ್ಬೋದು. ಉಳಿದಂತೆ ಈ ವಯಸ್ಸಿನಲ್ಲಿ ತಮ್ಮ ಜೀವನದಲ್ಲಿ ಹಲವಾರು ಹೊಂದಾಣಿಕೆಗಳನ್ನ ಮಾಡಿಕೊಳ್ಬೇಕಾಗ್ತದೆ. ಯುವಕರೊಡನೆ ಸ್ಪರ್ಧಿಸಲು ಕೆಲವು ಬಾರಿ ಕಷ್ಟಪಡಬೇಕಾಗ್ತದೆ. ತಾವೆಲ್ಲಿ ಸೋತು ಹಿಂದುಳಿಯುತ್ತೇವೆ ಅಂತ ಒಂದು ಆತಂಕ ಕೂಡ ಈ ಒಂದು ವಯಸ್ಸಿನಲ್ಲಿ ಬರ್ತಾ ಇರುತ್ತೆ. ಹಾಗಾದ್ರೆ ಈ ಆತಂಕಕ್ಕೆ ಚಿಕಿತ್ಸೆನೇ ಇಲ್ವಾ ಅಂತ ಕೇಳ್ಬೋದು. ಖಂಡಿತ ಇದಕ್ಕೆ ಚಿಕಿತ್ಸೆ ಇದೆ. ಆತಂಕ ಅಥವಾ ಭಯಕ್ಕೆ ಕಾರಣವನ್ನು ಕಂಡುಹಿಡಿಯೋದು ತುಂಬಾ ಮುಖ್ಯವಾಗಿರ್ತದೆ. Supportive therapy, psychotherapy, relaxation technique ಅಂತವುಗಳು ಈ ಒಂದು ಆತಂಕ ಮತ್ತೆ ಭಯಕ್ಕೆ ತುಂಬಾ ಸಹಕಾರಿಯಾದಂತಹ ಚಿಕಿತ್ಸೆಗಳಾಗ್ತವೆ. ಔಷಧಿಗಳ ಸೇವನೆ ಕೂಡ ತುಂಬಾ ಮಹತ್ವವಾದದ್ದು. ಈ ಅಶ್ವಗಂಧ, ಜ್ಯೋತಿಷ್ಮತಿ ಮತ್ತು ಮಂಡುಕಪರ್ಣಿ ಈ ಕೆಲವು ಔಷಧಿಗಳನ್ನ ವೈದ್ಯರ ಸಲಹೆಯನ್ನ ಪಡೆದ್ಬಿಟ್ಟು ಅವರ ಒಂದು ಮಾರ್ಗದರ್ಶನದ ಅನುಸಾರ ತಗೊಳ್ಬಹುದು. ಹಾಗೇನೆ ಈ ಆತಂಕ ಮತ್ತು ಭಯ ಚಿಕಿತ್ಸೆ ಮಾಡೋದ್ರಲ್ಲಿ ತುಂಬಾ ಮುಖ್ಯವಾದ ಪಾತ್ರವನ್ನ ವಹಿಸ್ತದೆ ಸ್ನೇಹಿತರು ಮತ್ತು ಕುಟುಂಬದವರು. ಪ್ರಮುಖವಾಗಿ ಹದಿಹರೆಯದ ವಯಸ್ಸಿನಲ್ಲಿ ತಮ್ಮ ಭವಿಷ್ಯದ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವಾಗ ಸೂಕ್ತವಾದ ಸಲಹೆ ಮತ್ತು ಮಾರ್ಗದರ್ಶನ ನೀಡಬೇಕು. ಜಿಗುಪ್ಸೆ ಬರುವಂತಹ ಮಾತುಗಳನ್ನ ಆಡಬಾರ್ದು, ಹೀಯಾಳಿಸಬಾರ್ದು. ಅಂದ್ರೆ ಆತಂಕದಿಂದ ದೂರ ಇಡ್ಬೋದು. ಆತಂಕ ದೂರ ಮಾಡಲಿಕ್ಕೆ ಒಂದು ಕಿವಿ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಆತ್ಮಜ್ಞಾನ ಅಂತಂದು ಒಂದಿದೆ. ನಮ್ಮ ಬಗ್ಗೆ ನಮಗೆ ತಿಳುವಳಿಕೆ ಇರಬೇಕು. ನಮಗೆ ಕೈಗೆಟುಕುವ ಗುರಿಯನ್ನಿಟ್ಕೊಂಡ್ರೆ ಒಳ್ಳೆಯದು. ನಮ್ಮ ಜವಾಬ್ದಾರಿನ ಅರ್ಥಕೊಂಡು ಸಮಸ್ಯೆಗಳು ಎದುರಾದಾಗ ದೂರ ಓಡದೆ ಆಲೋಚನೆ ಮಾಡಿ ಬಗೆಹರಿಸಿಕೊಳ್ಳೋದು. ಆತಂಕದಿಂದ ಸಲಹೆ ಆಸರೆ ಪಡೆಯದೆ ಪ್ರತಿಯೊಂದು ಕೆಲಸವನ್ನ ಕ್ರಮಬದ್ಧವಾಗಿ ಯೋಚಿಸಿ ಮಾಡಿದ್ರೆ ಆತಂಕ ಬರೋದಿಲ್ಲ. ಇನ್ನೊಬ್ಬರ ಬಲವಂತಕ್ಕೆ ಒಳಪಡದೆ ಶತ್ರುತನ ಬೆಳೆಸ್ಕೊಳ್ಳದೇನೆ ಒಳ್ಳೆಯ ಹವ್ಯಾಸಗಳನ್ನ ಬೆಳೆಸ್ಕೊಂಡು ಸಂಗೀತ, ನೃತ್ಯ, ತೋಟಗಾರಿಕೆ ಇವುಗಳಲ್ಲಿ ನಮ್ಮನ್ನು ತಾವು ತೊಡಗಿಸಿಕೊಂಡ್ರೆ ಖಂಡಿತವಾಗಿಯೂ ಈ ಆತಂಕ ಮತ್ತು ಭಯದಿಂದ ನಾವು ದೂರ ಬರಬಹುದು.
ಆತಂಕ ಮತ್ತು ಭಯ ಈ ಸಂಗತಿಗಳು ನಮ್ಮ ಹತ್ರ ಹೆಚ್ಚಿಗೆ ಇರಬಾರದು. ಒಂದು ಸಮಯ ಅವು ಹತ್ರ ಬರ್ತದವಂತಂದ್ರೆ ಏನ್ ಮಾಡ್ಬೇಕನ್ನೋದ್ರ ಬಗ್ಗೆ ಇದುವರೆಗೆ ಸಲಹೆ ನೀಡಿ ಮಾತನಾಡಿದವರು ಡಾಕ್ಟರ್ ಮುರಳೀಧರ್ ಪಿ ಪೂಜಾರ್ ಅವರು. ಕೇಳಿದ್ರೆ ನಮ್ಮ ಆರೋಗ್ಯಕ್ಕೆ ಬರೀ ಆಹಾರವೇ ಪ್ರಮುಖ ಅನ್ನೋದೇನಿಲ್ಲ. ನಾವು ಸೇವಿಸುವ ನೀರು, ಗಾಳಿ ಮತ್ತೆ ನಮ್ಮ ದೇಹದ ಮೇಲೆ ಬೀಳುವ ಸೂರ್ಯನ ಕಿರಣಗಳು ಸಹ ಆರೋಗ್ಯವನ್ನ ರಕ್ಷಣೆ ಮಾಡ್ತವೆ. ಇವತ್ತು ಈ ಬಗ್ಗೆ ಮಾತಾಡ್ತಾ ಇದ್ದಾರೆ, ಸೂರ್ಯನ ಕಿರಣಗಳಿಂದ ಆರೋಗ್ಯ ರಕ್ಷಣೆ, ಆರೋಗ್ಯದ ಸುಧಾರಣೆ, ಡಾಕ್ಟರ್ ರಚನಾ ಯಾದವರಾಯ್ ಅವರಿಂದ.
ಈ ಅದ್ಭುತವಾದ ಪೃಥ್ವಿಯನ್ನು ಬೆಳಗುವ ಸೂರ್ಯನು ನಮ್ಮ ಕಣ್ಣಿಗೆ ಕಾಣುವ ದೇವರು ಎನ್ನುವುದು ಎಷ್ಟೋ ಸತ್ಯವೋ ಹಾಗೆಯೇ ಅವನು ಒಬ್ಬ ಮಹಾನ್ ವೈದ್ಯನು ಎಂಬುದು ಅಷ್ಟೇ ಸತ್ಯ. ಸರಿಯಾದ ಪ್ರಮಾಣದ ಸೂರ್ಯನ ಬೆಳಕನ್ನು ಪಡೆಯುವುದರಿಂದ ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಬಹು ಉಪಯೋಗಕಾರಿ. ಮೊದಲನೇದಾಗಿ ಸೂರ್ಯನ ಬಿಸಿಲು ಹಿತವೋ ಅಹಿತವೋ ಎಂಬುದರ ಬಗ್ಗೆ ತಿಳಿಯೋಣ. ಸೂರ್ಯನ ಬಿಸಿಲು ಒಳ್ಳೆಯದೇ. ಹಾಗೆ ನೋಡುವುದಾದರೆ ಈ ಭೂಮಿಯ ಮೇಲೆ ವೈದ್ಯರು ಬರುವ ಮೊದಲೇ ಮನುಷ್ಯರಲ್ಲಿ ಮತ್ತು ಪ್ರಾಣಿಗಳಲ್ಲಿ ಕಂಡುಬರುವ ಸಾಕಷ್ಟು ಕಾಯಿಲೆಗಳಾದ ಇನ್ಫೆಕ್ಷನ್, ಗಾಯ, ಚರ್ಮ ರೋಗಗಳಿಗೆ ಮತ್ತು ಮುಂತಾದ ಆರೋಗ್ಯ ಸಮಸ್ಯೆಗಳಿಗೆ ಸೂರ್ಯನೇ ಮದ್ದಾಗಿದ್ದನು. ಆದರೆ ಈಗಿನ ಆಧುನಿಕ ಸಮಯದಲ್ಲಿ ಸೂರ್ಯನ ಬೆಳಕಿನ ಬಗ್ಗೆ ಸಾಕಷ್ಟು ಅಪಪ್ರಚಾರ ಮಾಡಿ ಜನರು ಭಯ ಬೀಳುವಂತೆ ಮಾಡಿದ್ದಾರೆ. ನೋಡುವುದಾದರೆ ಸೂರ್ಯ ಬದಲಾಗಿಲ್ಲ, ಆತನ ಬಿಸಿಲು ಬದಲಾಗಿಲ್ಲ, ಬದಲಾಗಿದ್ದು ನಮ್ಮ ಆಹಾರ ವಿಹಾರ. ಆದ್ದರಿಂದ ನಾವು ಸಾಕಷ್ಟು ಚರ್ಮ ಮತ್ತು ಆರೋಗ್ಯದ ಸಮಸ್ಯೆಗಳಿಗೆ ತುತ್ತಾಗಿದ್ದೇವೆ. ಇತ್ತೀಚಿನ ಹಲವು ವೈದ್ಯಕೀಯ ಅಧ್ಯಯನಗಳಿಂದ ಸೂರ್ಯನ ಬೆಳಕು ಬಹಳ ಒಳ್ಳೆಯದು ಎಂದು ತಿಳಿದು ಬಂದಿದೆ. ಸೂರ್ಯನ ಬಿಸಿಲು ಪಾಶ್ಚಾತ್ಯ ದೇಶಗಳಾದ ಆಸ್ಟ್ರೇಲಿಯಾ, ನಾರ್ತ್ ಅಮೆರಿಕಾ, ಯುರೋಪ್ಗಳಲ್ಲಿ ಹೆಚ್ಚು ತೀಕ್ಷ್ಣವಾಗಿ ಇರುತ್ತದೆ. ಆದ್ದರಿಂದ ಆ ದೇಶಗಳಲ್ಲಿ ಹೆಚ್ಚು ಹೊತ್ತು ಬಿಸಿಲಿಗೆ ಮೈವಡ್ಡಿದರೆ ಚರ್ಮವೇ ಸುಟ್ಟು ಹೋದಂತೆ ಆಗುತ್ತದೆ. ಆದರೆ ಭಾರತದಲ್ಲಿನ ಸೂರ್ಯನ ಕಿರಣಗಳು ಅಷ್ಟು ಗಂಭೀರ ಸ್ವರೂಪದಲ್ಲಿ ಇರುವುದಿಲ್ಲ. ಈಗ ಸೂರ್ಯನಿಂದ ಆಗುವ ಆರೋಗ್ಯದ ಲಾಭವನ್ನು ಕೇಳೋಣ. ಚರ್ಮದ ರಕ್ಷಣೆ. ಮುಂಜಾನೆಯ ಎಳೆ ಬಿಸಿಲು ಅಥವಾ ಸಾಯಂಕಾಲದ ಬಿಸಿಲು ನಮ್ಮ ಮೈ ಮೇಲೆ ಸರಿಸುಮಾರು ಅರ್ಧ ಗಂಟೆ ಸ್ಪರ್ಶ ಮಾಡುವುದರಿಂದ ನಮ್ಮ ಚರ್ಮದಲ್ಲಿ ಉಷ್ಣತೆ ಅಧಿಕವಾಗುತ್ತದೆ. ಅದರಿಂದ ಚರ್ಮದಲ್ಲಿ ಅಧಿಕ ರಕ್ತ ಸಂಚಾರವಾಗಿ ಚರ್ಮವು ಆರೋಗ್ಯವಾಗುತ್ತದೆ. ಇನ್ನು ರಕ್ತದೊತ್ತಡದ ನಿಯಂತ್ರಣ. ಸೂರ್ಯನ ಬೆಳಕು UVA radiation ಅನ್ನು ನಮ್ಮ ರಕ್ತದಲ್ಲಿನ ನೈಟ್ರಿಕ್ ಆಕ್ಸೈಡ್ ಅನ್ನು ಹೆಚ್ಚಿಸುತ್ತದೆ. ಅದರಿಂದ ರಕ್ತದ ಹರಿವು ಸರಾಗವಾಗಿ ಆಗುತ್ತದೆ ಮತ್ತು ಆಮ್ಲಜನಕೀಕರಣವನ್ನು ಸುಧಾರಿಸುತ್ತದೆ ಮತ್ತು ಉಸಿರಾಟದ ದರ ಹಾಗೂ ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟವನ್ನು ನಿಯಂತ್ರಿಸುತ್ತದೆ. ಶಕ್ತಿ ಮತ್ತು ಆರೋಗ್ಯದ ಹೆಚ್ಚಳ. ಹಗಲಿನಲ್ಲಿ ಸೂರ್ಯನಿಂದ ಬರುವ ಕೆಂಪು ಬಣ್ಣದ ಕಿರಣಗಳು ಜೀವಕೋಶದಲ್ಲಿರುವ ಮೈಟೊಕಾಂಡ್ರಿಯಾದ ಕಾರ್ಯವನ್ನು ಹೆಚ್ಚಿಸುತ್ತದೆ. ಇದರಿಂದ ದೇಹದಲ್ಲಿ ಶಕ್ತಿ ವೃದ್ಧಿಯಾಗುತ್ತದೆ, ಆರೋಗ್ಯ ಸುಧಾರಣೆಯಾಗುತ್ತದೆ. ಆತಂಕ ಮತ್ತು ಖಿನ್ನತೆಯ ನಿವಾರಣೆ. ಸೂರ್ಯನ ನೈಸರ್ಗಿಕ ಬೆಳಕು ನಮ್ಮ ನರಮಂಡಲದ ಮೇಲೆ ಬೀಳುವುದರಿಂದ ನರಮಂಡಲಗಳು ಚುರುಕಾಗಿ ಕಾರ್ಯನಿರ್ವಹಣೆ ಮಾಡುತ್ತದೆ. ಸದಾ ಖಿನ್ನತೆ ಹಾಗೂ ಆತಂಕದಿಂದ ಬಳಲುತ್ತಿರುವವರು ಆದಷ್ಟು ಮಾನಸಿಕ ಆರೋಗ್ಯಗಳಿಂದ ಮುಕ್ತಿಯನ್ನು ಹೊಂದುತ್ತಾರೆ. ಬೆಳಗಿನ ವೇಳೆಯಲ್ಲಿ ಬೀರುವ ಸೂರ್ಯನ ಕಿರಣಗಳಿಂದ ನಿದ್ರೆಯ ಹಾರ್ಮೋನ್ ಮೆಲಟೋನಿನ್ ಪ್ರಮಾಣ ಸುಧಾರಿಸುತ್ತದೆ. ಇದರಿಂದ ನಮ್ಮ ದೇಹ ಹಾಗೂ ಮನಸ್ಸು ಸುಸ್ಥಿತಿಯಲ್ಲಿರುತ್ತದೆ. ಹೀಗಾಗಿ ನಿದ್ರೆಹೀನತೆ ಸಮಸ್ಯೆಯಿಂದ ಬಳಲುತ್ತಿರುವವರು ಪ್ರತಿನಿತ್ಯ ಮುಂಜಾನೆ ಎಳೆ ಬಿಸಿಲಿನಲ್ಲಿ ಸುಮಾರು ಅರ್ಧ ಗಂಟೆ ಸೂರ್ಯನ ಬೆಳಕಿಗೆ ಮೈಯೊಡ್ಡಿ ನಿಲ್ಲಬೇಕು. ವಿಟಮಿನ್ ಡಿ ಹೆಚ್ಚಳ. ಕ್ಯಾನ್ಸರ್, ಮಾನಸಿಕ ಅಸ್ವಸ್ಥತೆ, ಮಧುಮೇಹ, ನರಮಂಡಲದ ಸಮಸ್ಯೆ ವಿಟಮಿನ್ ಡಿ ಕೊರತೆಯಿಂದ ಬರುತ್ತದೆ. ಹಾಗಾಗಿ ಸೂರ್ಯನ ಬೆಳಕಿಗೆ ಮೈಯೊಡ್ಡಿ ನಿಲ್ಲುವುದರಿಂದ ನೈಸರ್ಗಿಕವಾಗಿ ವಿಟಮಿನ್ ಡಿ ಉತ್ಪತ್ತಿಯಾಗುತ್ತದೆ. ಇದರಿಂದ ಆರೋಗ್ಯ ಸುಧಾರಣೆಯಾಗಿ ಸದಾ ಲವಲವಿಕೆಯಿಂದ ಇರಬಹುದು.
ಕೇಳಿದ್ರೆ, ಸೂರ್ಯನ ಕಿರಣಗಳಿಂದ ಆರೋಗ್ಯ ಹೇಗೆ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿಯವರೆಗೂ ಉಪಯುಕ್ತವಾದ ವಿಚಾರಗಳನ್ನ ಪ್ರಸ್ತಾಪ ಮಾಡಿದವರು ಡಾಕ್ಟರ್ ರಚನಾ ಯಾದವರಾಯ್ ಅವರು. ಕೇಳಿದ್ರೆ, ಪರೀಕ್ಷೆ ಬರೀ ಮಕ್ಕಳಿಗೆಲ್ಲ, ದೊಡ್ಡವರಿಗೂ ಬರುತ್ತೆ. ಆದರೆ ಪರೀಕ್ಷೆ ಅಂದ ತಕ್ಷಣ ಓದುವ ಮಕ್ಕಳಿಗೆ ನಾವು ಆ ಪದವನ್ನ ಅನ್ವಯಿಸಿ ಮಾತಾಡೋದಿದೆ. ನಿಜ, ಮಕ್ಕಳು ಪರೀಕ್ಷೆಗೆ ಕೊನೆಗಳಿಗೆಯಲ್ಲಿ ಸಿದ್ಧತೆ ಮಾಡ್ಕೊಳ್ಳೋದ್ಕಿಂತ ಪ್ರತಿದಿನನೂ ಪರೀಕ್ಷೆಗೆ ಒಳಗಾದರೆ ಅನುಕೂಲವೇ. ಹಾಗೆ ಪರೀಕ್ಷೆ ಬರೋದಕ್ಕಿಂತ ಮುಂಚಿತವಾಗಿ ನಮ್ಮ ಕೆಲಸಗಳು, ನಮ್ಮ ಆರೋಗ್ಯ, ನಮ್ಮ ದಿನಚರಿ ಹೇಗಿರ್ಬೇಕನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಡಾಕ್ಟರ್ ಶರದ್ ಕುಮಾರ್ ಅವರು.
ಪರೀಕ್ಷೆ ಎಂಬ ಶಬ್ದ ಕೇಳಿದ ತಕ್ಷಣ ವಿದ್ಯಾರ್ಥಿಗಳಂತೂ ಭಯಪಡೋದು ಖಂಡಿತ, ಇದು ಸಹಜ ಸ್ವಭಾವ ಕೂಡ. ಆದರೆ ಮಕ್ಕಳೇ ನೆನಪಿರ್ಲಿ, ಪರೀಕ್ಷೆ ಎನ್ನುವುದು ನಾವು ಯಾವುದನ್ನು ಹೇಗೆ ಎಷ್ಟರ ಮಟ್ಟಿಗೆ ಓದಿದೆವು ಎನ್ನುವುದರ ಮೌಲ್ಯಮಾಪನವಷ್ಟೇ. ಈ ಮೌಲ್ಯಮಾಪನವಾಗದಿದ್ದರೆ ನಮ್ಮ ಪ್ರಯತ್ನದ ಹಂತ ನಮಗೆ ತಿಳಿಯುವುದಿಲ್ಲ. ನಮ್ಮನ್ನು ನಾವು ಉತ್ತಮಪಡಿಸಿಕೊಳ್ಳಲು ಅತ್ಯುತ್ತಮ ಅವಕಾಶ ಈ ಪರೀಕ್ಷೆ. ಆದ್ರಿಂದ ಪರೀಕ್ಷೆ ಎದುರಾದಾಗ ಭಯಪಡದೆ ಮುಕ್ತ ಮನಸ್ಸಿನಿಂದ ಅದನ್ನು ಎದುರಿಸಬೇಕು. ಪರೀಕ್ಷೆಗೆ ಬೇಕಾದ ಕೆಲವೊಂದು ಸಹಾಯಕಾರಿ ಅಂಶಗಳನ್ನ ನಾನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಮೊದಲನೆಯದಾಗಿ, ಪರೀಕ್ಷೆಗೆ ನಾವು ಹೇಗೆ ಸಿದ್ಧತೆಯನ್ನು ಪಡಿಸ್ಕೊಳ್ಬೇಕು ಅಂತ ಹೇಳಿ. ಮೊದಲು ಪರೀಕ್ಷೆಯ ಭಯವನ್ನು ಬಿಡಿ. ಭಯದಿಂದ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಪರೀಕ್ಷೆಗೆ ಅವಶ್ಯಕವಾಗಿ ಬೇಕಾಗಿದ್ದು ಸಿದ್ಧತೆ. ವರ್ಷದ ಮೊದಲಿನಿಂದ ತಯಾರಿ ಮಾಡಬೇಕು. ದಿನ ದಿನದ ಪಾಠವನ್ನು ಅಂದೇ ಓದಿರಿ. ಓದಿ ಅಭ್ಯಾಸ ಮಾಡಿದ ವಿಷಯವನ್ನು ಬರೆದು ಕಲಿಯಿರಿ.
ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ಸಂಗ್ರಹಿಸಿಕೊಂಡು ಅವುಗಳನ್ನು ಉತ್ತರಿಸಿ ಉತ್ತರಗಳನ್ನು ಬರೆದು ಅಭ್ಯಾಸ ಮಾಡುವುದು ಒಳ್ಳೆಯದು. ನಿಮ್ಮ ಬರವಣಿಗೆಯನ್ನು ಉತ್ತಮಪಡಿಸುವಲ್ಲಿ ಶ್ರಮವಹಿಸಿ. ಕನ್ನಡ, ಹಿಂದಿ, ಇಂಗ್ಲಿಷ್, ಗಣಿತ, ಸಮಾಜ ವಿಜ್ಞಾನ, ವಿಜ್ಞಾನ ಹೀಗೆ ಆಯಾ ವಿಷಯಗಳಿಗೆ ಅನುಸಾರವಾಗಿ ನಿಮ್ಮ ಉತ್ತರಿಸುವ ಶೈಲಿಯು ಬೇರೆ ಬೇರೆಯದ್ದಾಗಿರುತ್ತದೆ. ಆ ಶೈಲಿಗಳನ್ನು ಪರೀಕ್ಷೆಯ ಮೊದಲೇ ಅಭ್ಯಾಸ ಮಾಡಿಕೊಳ್ಳಿ. ಪ್ರತಿ ವಿಷಯಕ್ಕೆ ಸಂಬಂಧಪಟ್ಟಂತಹ ಟಿಪ್ಪಣಿ ಅಥವಾ ನೋಟ್ಸ್ಗಳನ್ನು ಮೊದಲೇ ತಯಾರಿಸಿಟ್ಟುಕೊಳ್ಳಿ. ಪ್ರತಿ ವಿಷಯಕ್ಕೆ ಬೇಕಾಗುವಷ್ಟು ಸಮಯವನ್ನು ಓದಲು ಮೀಸಲಿಡಬೇಕು. ಎಲ್ಲ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ನಿಮಗೆ ಬೇಕಾಗುವ ರೀತಿಯಲ್ಲಿ ಒಂದು ವೇಳಾಪಟ್ಟಿ ತಯಾರಿಸಿ. ಆ ವೇಳಾಪಟ್ಟಿಗೆ ತಕ್ಕಂತೆ ದಿನವೂ ಅಭ್ಯಾಸ ಮಾಡಿ. ಕಷ್ಟವಿರುವ ವಿಷಯಕ್ಕೆ ಜಾಸ್ತಿ ಸಮಯವನ್ನು ವ್ಯಯಿಸಿ. ವಿಜ್ಞಾನ, ಗಣಿತಶಾಸ್ತ್ರ ವಿಷಯಗಳಲ್ಲಿ ಚಿತ್ರಗಳನ್ನು ಸರಿಯಾಗಿ ಬಿಡಿಸಿ ಭಾಗಗಳನ್ನು ಗುರುತಿಸುವ ಅಭ್ಯಾಸವನ್ನು ಬೆಳೆಸಿಕೊಳ್ಳಬೇಕು. ಮುಖ್ಯಾಂಶ ಅಥವಾ ಸಾರಾಂಶಗಳನ್ನೆಲ್ಲ ಕ್ರಮವಾಗಿ ಗುರುತಿಸಿಕೊಳ್ಳಿ. ಅಗತ್ಯವಿದ್ದಾಗ ಸುಲಭವಾಗಿ ನಮಗೆ ದೊರೆಯುವಂತಿರಬೇಕು. ನೀವು ಕಲಿತ ವಿಷಯವನ್ನು ನಿಮ್ಮ ಸ್ನೇಹಿತರ ಜೊತೆ ಚರ್ಚಿಸಿ. ಪರೀಕ್ಷೆಯ ಮೊದಲೇ ಆಯಾ ವಿಷಯದ ಗುರುಗಳ ಬಳಿ ಹೇಗೆ ಉತ್ತರಿಸಬೇಕು, ಹೇಗೆ ಉತ್ತರಿಸಿದರೆ ಉತ್ತಮ ಅಂಕಗಳನ್ನು ಪಡೆಯಬಹುದು ಎಂಬುದರ ಬಗೆಗೆ ವಿವರವಾಗಿ ತಿಳಿದುಕೊಳ್ಳಿರಿ. ಆ ದಿಕ್ಕಿನಲ್ಲಿ ನಿಮ್ಮನ್ನು ನೀವು ಸಿದ್ಧಗೊಳಿಸಿರಿ. ಕಂಠಪಾಠವನ್ನು ಮಾಡುವ ವಿಷಯಗಳನ್ನು ಪಟ್ಟಿ ಮಾಡಿಕೊಂಡು ದಿನಕ್ಕೆ ಒಂದು ಬಾರಿಯಾದರೂ ಅದನ್ನು ಪುನಃ ಓದಿ. ಸದಾ ಆತ್ಮವಿಶ್ವಾಸದಿಂದಿರಬೇಕು. ನಾನು ಪರೀಕ್ಷೆಯಲ್ಲಿ ಚೆನ್ನಾಗಿ ಉತ್ತರಿಸುತ್ತೇನೆ ಎಂಬ ಛಲ ನಮ್ಮಲ್ಲಿರಲಿ. ಕಷ್ಟವಾದ ವಿಷಯಗಳಿಗೆ ಹೆಚ್ಚು ಸಮಯ ವ್ಯಯಿಸಿ ಅಭ್ಯಾಸ ಮಾಡಿ. ಸುಲಭ ಎಂದು ಯಾವುದೇ ವಿಷಯವನ್ನು ನಿರ್ಲಕ್ಷ್ಯ ಮಾಡಬೇಡಿ. ಯಾವುದೇ ಕಾರಣಕ್ಕೂ ಕೂಡ ಅತಿಯಾದ ಆತ್ಮವಿಶ್ವಾಸ ಬೇಡ.
ಕೇಳಿದ್ರೆ ಮಕ್ಕಳ ಅಭಿವೃದ್ಧಿಯಲ್ಲಿ ಪರೀಕ್ಷೆಗಳು ಮಹತ್ವದ ಘಟ್ಟ. ಪರೀಕ್ಷೆಯ ತಯಾರಿಗಾಗಿ ಹೇಗೆ ಆರೋಗ್ಯಕರವಾಗಿ ಮಕ್ಕಳು ತಯಾರಿ ನಡೆಸಿಕೊಳ್ಬೇಕು, ಆರೋಗ್ಯವನ್ನು ಹೇಗೆ ಚೆನ್ನಾಗಿ ಇಟ್ಕೊಳ್ಬೇಕನ್ನೋದ್ರ ಬಗ್ಗೆ ಪೂರಕವಾದ ಮಾಹಿತಿಯನ್ನ ಇಲ್ಲಿವರೆಗೆ ಹಂಚಿಕೊಂಡವರು ಡಾಕ್ಟರ್ ಶರದ್ ಕುಮಾರ್ ಅವರು. ನಾಳಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ಸಂಗತಿಗಳು ಬಿತ್ತರವಾಗ್ತವೆ ಶ್ರೋತೃಗಳೇ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶರದ್ ಕುಮಾರ್ ಅವರು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹೇಗೆ ತಯಾರಿ ಮಾಡ್ಕೊಳ್ಬೇಕು, ಹಾಗೆ ಪರೀಕ್ಷೆ ಬರೆಯುವಾಗ ಹೇಗೆ ವಿಚಾರಗಳನ್ನು ಗಮನದಲ್ಲಿ ಇಟ್ಕೊಳ್ಬೇಕನ್ನೋದ್ರ ಬಗ್ಗೆ ಮಾತಾಡ್ತಾರೆ.
ಈಗ ಪರೀಕ್ಷಾ ಸಮಯದಲ್ಲಿ ನಾವು ಹೇಗೆ ನಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ಪರೀಕ್ಷೆಯ ಸಂದರ್ಭದಲ್ಲಿ ಓದಿನ ಜೊತೆ ಜೊತೆಗೆ ಆರೋಗ್ಯದ ಕಡೆ ಕೂಡ ಗಮನವಿರಲಿ. ಸರಿಯಾದ ಪ್ರಮಾಣದ ಆಹಾರ ಸೇವನೆ, ಒಳ್ಳೆಯ ನಿದ್ದೆ, ಸಮಯ ಪಾಲನೆ ಬಹಳ ಮುಖ್ಯ. ಪರೀಕ್ಷೆ ಹಿಂದಿನ ದಿನದ ರಾತ್ರಿ ನಿದ್ದೆಗೆಡದೆ, ಆತಂಕ ಪಡದೆ ಹಾಗೂ ಸುಲಭವಾಗಿ ಜೀರ್ಣಿಸುವ ಆಹಾರವನ್ನು ಸೇವಿಸಿ. ಪರೀಕ್ಷೆಗೆ ಬೇಕಾದ pen, pencil, eraser, geometry box, ಪರೀಕ್ಷಾ ಪ್ರವೇಶ ಪತ್ರ ಮೊದಲಾದವುಗಳನ್ನು ಜೋಡಿಸಿಕೊಂಡು ತೆಗೆದುಕೊಂಡು ಹೋಗಿ. ಈ ಕೆಲಸಗಳನ್ನು ವಿದ್ಯಾರ್ಥಿಗಳು ಸ್ವತಃ ಮಾಡಿಕೊಳ್ಳಬೇಕು. ಹಿರಿಯರನ್ನು ಸಹಾಯಕ್ಕಾಗಿ ಕಾಯಬಾರದು. ಪರೀಕ್ಷೆಯು ಪ್ರಾರಂಭವಾಗುವ ಅರ್ಧ ಗಂಟೆ ಮುಂಚಿತವಾಗಿಯೇ ತಲುಪಿ ನೀವು ಕುಳಿತುಕೊಳ್ಳುವ ಸ್ಥಳವನ್ನು ಮೊದಲೇ ಖಚಿತಪಡಿಸಿಕೊಳ್ಳಿ. ನೀರಿನ ಬಾಟಲನ್ನು ತೆಗೆದುಕೊಂಡು ಹೋಗುವುದು ಉತ್ತಮ. ಪರೀಕ್ಷೆ ಶುರುವಾಗುವ ಮೊದಲು ಮತ್ತು ನಂತರ ನಿಮ್ಮ ಸ್ನೇಹಿತರೊಡನೆ ಚರ್ಚಿಸದಿರಿ. ಇದರಿಂದ ನಿಮ್ಮ ಆತ್ಮವಿಶ್ವಾಸ ಕುಂದಬಹುದು. ಪರೀಕ್ಷೆಗೆ ಮುನ್ನ ದೇವರ ಧ್ಯಾನ, ಗುರು ಹಿರಿಯರ ಆಶೀರ್ವಾದ ಬಹುಮುಖ್ಯ. ಯಾವ ಪ್ರಶ್ನೆಗಳಿಗೆ ಚೆನ್ನಾಗಿ ಉತ್ತರ ತಿಳಿದಿದೆಯೋ ಅವುಗಳನ್ನು ಮೊದಲು ಉತ್ತರಿಸಿ, ಅನಂತರ ಉಳಿದ ಪ್ರಶ್ನೆಗಳಿಗೆ ಉತ್ತರಿಸಲು ಆರಂಭಿಸಿರಿ. ಪ್ರತಿ ಪ್ರಶ್ನೆಗೂ ಮುಂಚೆ ಉತ್ತರ ಯಾವ ರೀತಿ ಬರೆಯಬೇಕು ಎಂದು ಆಲೋಚಿಸಿ ನಂತರ ಉತ್ತರಿಸಿ. ಸ್ಪಷ್ಟವಾಗಿ ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ ಸರಳವಾಗಿ ಉತ್ತರಿಸಿ. ಒಮ್ಮೆ ಬರೆದು ಅದನ್ನು ತಿದ್ದುವುದು ಮತ್ತು ಗೀಚುವುದು ಅಥವಾ ಕತ್ತರಿಸುವುದು ಒಳ್ಳೆಯದಲ್ಲ. ಇದರಿಂದ ಮೌಲ್ಯಮಾಪಕರಿಗೆ ಸ್ಪಷ್ಟತೆಯ ಬಗ್ಗೆ ಅನುಮಾನ ಬರುವ ಸಾಧ್ಯತೆ ಇರುತ್ತದೆ. ಅಗತ್ಯವಿರುವ ಕಡೆಗಳಲ್ಲಿ ಹಾಗೂ ಬೇಕಾದಲ್ಲಿ ಚಿತ್ರ, ರೇಖಾಚಿತ್ರ, ಸರಳ ಅಂಶಗಳು ಇವುಗಳ ಮುಖಾಂತರ ಉತ್ತರಿಸುವುದು ಒಳ್ಳೆಯದು. ಇದರಿಂದ ಮೌಲ್ಯಮಾಪಕರಿಗೆ ನಿಮ್ಮ ಸ್ಪಷ್ಟತೆಯನ್ನು ತಿಳಿಸಿದಂತಾಗುತ್ತದೆ. ಪ್ರಶ್ನೆಯ ಸಂಖ್ಯೆಯನ್ನು ಮೊದಲು ನಮೂದಿಸಿ ಅನಂತರ ಉತ್ತರವನ್ನು ಬರೆಯಲು ಆರಂಭಿಸಿ. ನಿಮ್ಮ ಹೆಸರು, ನೋಂದಾವಣಿ ಸಂಖ್ಯೆ ಮುಂತಾದ ವಿವರಗಳನ್ನು ಸರಿಯಾಗಿ ಬರೆಯಿರಿ. ಈಗ ಪರೀಕ್ಷೆ ಬರೆದ ನಂತರ ನಮ್ಮ ನಡವಳಿಕೆಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಪರೀಕ್ಷೆಯ ನಂತರ ಉತ್ತರದ ಬಗ್ಗೆ ಯೋಚಿಸುವುದು ಬೇಡ. ಮನೆಗೆ ಬಂದು ವಿಶ್ರಾಂತಿ ಪಡೆಯಬೇಕು. ಊಟ ಮಾಡಿದ ನಂತರ ಮತ್ತೆ ಮುಂದಿನ ಪರೀಕ್ಷೆಗೆ ತಯಾರಿಸಬೇಕು. ಹಿಂದಿನ ಪರೀಕ್ಷೆಯ ಬಗ್ಗೆ ಯಾವಾಗಲೂ ಯೋಚಿಸುತ್ತಿರಬಾರದು. ಇದರಿಂದ ಅಮೂಲ್ಯವಾದ ಸಮಯ ವ್ಯರ್ಥವಾಗುತ್ತದೆ. ಫಲಿತಾಂಶದ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡಿ. ಏನೇ ಫಲಿತಾಂಶ ಬಂದರೂ ಮುಕ್ತ ಮನಸ್ಸಿನಿಂದ ಸ್ವೀಕರಿಸಿ. ನಿಮ್ಮ ವಿದ್ಯಾಭ್ಯಾಸ ಮುಂದೆ ಸಾಗಲು ಪರೀಕ್ಷೆ ಒಂದು ಮೆಟ್ಟಿಲು ಅಷ್ಟೇ. ಹಾಗಾಗಿ ಜ್ಞಾನಾರ್ಜನೆಯ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ವಿಷಯಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ.
ಕೇಳುಗರೆ, ವಿದ್ಯಾರ್ಥಿಗಳು ಪರೀಕ್ಷೆಗೆ ತಯಾರಿ ಮಾಡಿಕೊಳ್ಳುವಾಗ ಮತ್ತು ಪರೀಕ್ಷೆ ಬರೆಯುವ ಸಂದರ್ಭದಲ್ಲಿ ಹೇಗೆ ಆರೋಗ್ಯದ ಸಂಗತಿಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಸಾಗಬೇಕನ್ನೋದ್ರ ಬಗ್ಗೆ ಮಾತಾಡಿದವರು ಡಾಕ್ಟರ್ ಶರದ್ ಕುಮಾರ್ ಅವರು. ಕೇಳುಗರೆ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪಿತ್ತಕೋಶದ ಕಲ್ಲುಗಳು ಈ ಕುರಿತು ಡಾಕ್ಟರ್ ಪ್ರಸನ್ನ ಎನ್ ರಾವ್ ಅವರಿಂದ ವಿಚಾರ ಪ್ರಸ್ತಾಪ.
ಪಿತ್ತಕೋಶದ ಕಲ್ಲುಗಳು ಇತ್ತೀಚಿನ ದಿನದಲ್ಲಿ ಬಹಳ ಸಾಮಾನ್ಯವಾಗಿ ಕಂಡುಬರುವಂತಹ ಒಂದು ಕಾಯಿಲೆ. ಇದು ಹಿಂದಿನ ದಿನದಲ್ಲಿ ಉತ್ತರ ಭಾರತದಲ್ಲಿ ಹೆಚ್ಚು ಕಂಡು ಬರ್ತಿತ್ತು.
ಓಹೋ.
ಆದರೆ ಇವತ್ತಿನ ದಿನದಲ್ಲಿ ದಕ್ಷಿಣ ಭಾರತದಲ್ಲಿಯೂ ಸಾಕಷ್ಟು ಮಹಿಳೆಯರಲ್ಲಿ ಕಂಡು ಬರ್ತದೆ. ಈ ಕಾಯಿಲೆಯಲ್ಲಿ ಮುಖ್ಯವಾಗಿ ಹೊಟ್ಟೆಯ ಮೇಲ್ಭಾಗದಲ್ಲಿ ತೀವ್ರವಾದಂತಹ ನೋವು, ಬಲಭಾಗದಲ್ಲಿ ಬೆನ್ನಲ್ಲಿ ಕೂಡ ತೀವ್ರವಾದಂತಹ ನೋವು ಬರ್ತದೆ. ಅದರ ಜೊತೆಗೆ ಅವರಿಗೆ ಜ್ವರ ಇರ್ತದೆ, ಹಾಗೇನೆ ಪದೇ ಪದೇ ವಾಂತಿ ಬರುವಂತದ್ದು ಅಥವಾ ವಾಕರಿಕೆ ಇರುವಂತದ್ದು. ಈ ಮೂರು ಲಕ್ಷಣಗಳು ಬಹಳ ಸಾಮಾನ್ಯವಾಗಿ ಪಿತ್ತಕೋಶದ ಕಲ್ಲುಗಳಲ್ಲಿ ಕಂಡು ಬರ್ತದೆ. ಈಗ ಯಾಕೆ ಆಗ್ತದೆ, ಯಾರಲ್ಲಿ ಜಾಸ್ತಿ ಕಂಡು ಬರ್ತದೆ ಅಂದ್ರೆ ಅದಕ್ಕೆ 4F ಅಂತ ಹೇಳ್ತಾರೆ.
ಹ್ಮ್ ಹ್ಮ್
4F. ಏನು F ಅಂದ್ರೆ ಒಂದು ಫಿಮೇಲ್, ಅಂದ್ರೆ ಹೆಂಗಸರಲ್ಲಿ ಕಂಡು ಬರುವಂತದ್ದು ಜಾಸ್ತಿ.
ಹ್ಮ್ ಹ್ಮ್
ಯಾವಾಗ ಹೆಂಗಸರಲ್ಲಿ ಕಂಡು ಬರ್ತದೆ ಅಂದ್ರೆ 40 ವರ್ಷದ ವಯಸ್ಸಿನ ಸಂದರ್ಭದಲ್ಲಿ ಅವರಲ್ಲಿ ಸಾಮಾನ್ಯವಾಗಿ ಕಂಡು ಬರುವಂತದ್ದು. ಅದರಲ್ಲಿಯೂ ಯಾರಲ್ಲಿ ಕಂಡು ಬರ್ತದೆ ಅಂದ್ರೆ ಫ್ಯಾಟಿ, ಯಾರು ಹೆಚ್ಚು ಮೇಧಸ್ಸು ಅಥವಾ ಕೊಬ್ಬು ಅಂತ ಹೇಳ್ತಾರಲ್ಲ, ಅದು ಯಾರ ಹತ್ರ ಜಾಸ್ತಿ ಸಂಗ್ರಹ ಇರ್ತದೆ ಅವರಲ್ಲಿ ಕಂಡು ಬರ್ತದೆ.
ಹ್ಮ್.
ಇನ್ನೊಂದು ಯಾರಲ್ಲಿ ಕಂಡು ಬರ್ತದೆ ಅಂದ್ರೆ ಫರ್ಟೈಲ್ ಅಂತ, ಯಾರು ಹೆಚ್ಚು ಮಕ್ಕಳನ್ನು ಹೆತ್ತವರು ಇರ್ತಾರೆ ಅವರಲ್ಲಿ ಕೂಡ ಹಾರ್ಮೋನ್ನ ವ್ಯತ್ಯಾಸದಿಂದಾಗಿ ಅವರಲ್ಲಿ ಕೂಡ ಕಂಡು ಬರ್ತದೆ.
ಓಹ್.
ಯಾಕೆ ಕಂಡು ಬರ್ತದೆ ಅಂದ್ರೆ ಅತಿಯಾದಂತಹ ಜಿಡ್ಡಿನ ಸೇವನೆ, ಜಿಡ್ಡು ಆಹಾರದಿಂದ ಅತಿಯಾಗಿ ಸೇವನೆ ಮಾಡುವಂತವರಲ್ಲಿ ಪಿತ್ತಾಶಯದ ಕಲ್ಲುಗಳು ಕಂಡು ಬರ್ತದೆ.
ಹ್ಮ್
ಅದೇ ರೀತಿ ಯಾರಿಗೆ ಟೈಫಾಯ್ಡ್ ಕಾಯಿಲೆ, ಈ ಎಂಟ್ರಿಕ್ ಫೀವರ್ ಅಂತ ಹೇಳ್ತಾರೆ, ಅವರಲ್ಲಿ ಕೂಡ ಕಾಯಿಲೆ ಕಂಡು ಬರ್ತದೆ.
ಹ್ಮ್
ಈ ಸಾಲ್ಮೊನೆಲ್ಲಾ ಬ್ಯಾಕ್ಟೀರಿಯಾ ಅಂತ ಇರ್ತದೆ, ಆ ಬ್ಯಾಕ್ಟೀರಿಯಾ ನಮ್ಮ ಕರುಳಲ್ಲಿ ಬರ್ತದೆ, ಆಗ ಟೈಫಾಯ್ಡ್ ಬರ್ತದೆ.
ಹ್ಮ್ ಹ್ಮ್.
ಅದೇ ಬ್ಯಾಕ್ಟೀರಿಯಾ ಪಿತ್ತಕೋಶದವನ್ನು ಸೇರ್ತದೆ. ಪಿತ್ತಕೋಶಕ್ಕೂ ನಮ್ಮ ಕರುಳಿಗೂ ಒಂದು ಸಂಪರ್ಕ ಇದೆ, ಆದ ಕಾರಣ ಅಲ್ಲಿಗೆ ಸೇರಿದಾಗ ಅದು ಕಲ್ಲುಗಳು ತಯಾರು ಮಾಡಲಿಕ್ಕೆ ಒಂದು ಕಾರಣ ಆಗ್ತದೆ.
ಓ.
ಅದೇ ರೀತಿ ಜಂತು ಹುಳಗಳು ಕೂಡ, ಕೆಲವರಲ್ಲಿ ಜಂತು ಹುಳಗಳು ಕೂಡ ಕರುಳಲ್ಲಿರುವಂತದ್ದು ಪಿತ್ತಕೋಶಕ್ಕೆ ಹೋಗ್ತದೆ, ಅವುಗಳು ಅಲ್ಲಿ ಕಲ್ಲುಗಳನ್ನು ಉತ್ಪತ್ತಿ ಮಾಡಲಿಕ್ಕೆ ಒಂದು ಕಾರಣ ಆಗ್ತದೆ.
ಹ್ಮ್ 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 ಹ್ಮ್
ಅದೇ ರೀತಿ ಯಾರಿಗೆ ಜಾಂಡಿಸ್ ಆಗಿದೆ ನೋಡಿ, ಅವರಲ್ಲಿ ಕೂಡ ಜಾಂಡಿಸ್ ಆಗಲಿಕ್ಕೆ ಬಿಲಿರುಬಿನ್ ಹೇಳ್ತಾರೆ, ಅದರಲ್ಲಿ ಆ ಪಿಗ್ಮೆಂಟ್ ಅಂತ ಹೇಳ್ತಾರೆ, ಆ ಪಿಗ್ಮೆಂಟ್ ಇಂದ ಸ್ಟೋನು ಫಾರ್ಮ್ ಆಗ್ತದೆ.
ಹ್ಮ್ ಹ್ಮ್
ಇದು ಕೂಡ ಒಂದು ಹೇಗೆ ಮೂತ್ರನಾಳದಲ್ಲಿ ಕಲ್ಲುಗಳಾಗ್ತದೆ, ಅದು ಮೆಟಬಾಲಿಕ್ ಡಿಸಾರ್ಡರ್.
ಹ್ಮ್
ಇದು ಕೂಡ ಒಂದು ತರದ ಮೆಟಬಾಲಿಕ್ ಡಿಸಾರ್ಡರ್. ಇನ್ನೊಂದು ಏನಂದ್ರೆ, ಯಾರು ಈ ಜಿಡ್ಡಿನಾಂಶ ಸ್ವಲ್ಪನೂ ಉಪಯೋಗಿಸುವುದಿಲ್ಲ, ಇತ್ತೀಚಿನಲ್ಲಿ ತುಪ್ಪ ಆಗ್ಲಿ ಎಣ್ಣೆ ಇಂದ ದೂರ ಇರ್ತಾರೆ, ಅದರಿಂದ ಕೂಡ ಕಡಿಮೆ ಸೇವಿಸೋದ್ರಿಂದ ಏನಾಗ್ತದೆ ಅಂದ್ರೆ, ಈ ಜಿಡ್ಡನ್ನು ಜೀರ್ಣ ಮಾಡಬೇಕಾದ್ರೆ ಪಿತ್ತ ಬೇಕು.
ಹ್ಮ್ ಹ್ಮ್ ಹ್ಮ್.
ಆ ಪಿತ್ತ ಏನಿದೆ ಅದು ಪಿತ್ತಕೋಶದಲ್ಲಿ ಸಂಗ್ರಹ ಆಗಿರ್ತದೆ. ಅದು ಆ ಪಿತ್ತ ಕೋಶದಿಂದ ಹೊರಗೆ ಬರಲಿಲ್ಲ ಅಂದ್ರೆ ಅಲ್ಲೇ ನಿತ್ತು ನಿತ್ತು ಅದು ಕಲ್ಲಾಗಲಿಕ್ಕೆ ಕೂಡ ಕಾರಣ ಆಗ್ತದೆ.
ಇದುವರೆಗೆ ಪಿತ್ತಕೋಶದ ಕಲ್ಲುಗಳು ಕುರಿತಂತೆ ಮಾತನಾಡಿದವರು ಡಾಕ್ಟರ್ ಪ್ರಸನ್ನ ಎನ್ ರಾವ್ ಅವರು. ನಾಳೆ ಪಿತ್ತಕೋಶದ ಕಲ್ಲುಗಳು ಆಗದಂತೆ ನಮ್ಮ ದೇಹದಲ್ಲಿ, ಹಾಗೆ ಪಿತ್ತಕೋಶದ ಕಲ್ಲುಗಳು ಒಂದು ರೀತಿಯಲ್ಲಿ ಸೃಷ್ಟಿಯಾದಾಗ ಏನು ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕನ್ನೋದ್ರ ಬಗ್ಗೆ ಮಾತಾಡ್ತಿದ್ರೆ ಡಾಕ್ಟರ್ ಪ್ರಸನ್ನ ಎನ್ ರಾವ್ ಅವರು. ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಪ್ರಸನ್ನ ಎನ್ ರಾವ್ ಅವರು ಪಿತ್ತಕೋಶದ ಕಲ್ಲುಗಳು ನಮ್ಮಿಂದ ದೂರ ಆಗಲಿಕ್ಕೆ ಅಥವಾ ಸೃಷ್ಟಿ ಆಗದಂಗೆ ಏನು ಉಪಚಾರವನ್ನು ಮಾಡಿಕೊಳ್ಬಹುದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಇದಕ್ಕೆ ಮುಖ್ಯವಾಗಿ ಚಿಕಿತ್ಸೆ ರೂಪದಲ್ಲಿ ಎಲ್ಲರೂ ಕೇಳಿದಿರಿ, ಒಂದು ಗರಗ ಅಂತ ಹೇಳ್ತೀವಿ, ಅದಕ್ಕೆ ಭೃಂಗರಾಜ ಅಂತ ಸಂಸ್ಕೃತದಲ್ಲಿದೆ. ಈ ಭೃಂಗರಾಜ ತೈಲ ಅಂತ ತಲೆಗೆಲ್ಲ ಸಿಗ್ತದೆ ನೋಡಿ.
ನಿಜ.
ತಲೆಗೆ ಏನು ಭೃಂಗರಾಜ ಗಿಡದ ಅದರ ರಸವನ್ನು ಕುಡಿಯೋದ್ರಿಂದ, ಒಂದು 30 ml ನಷ್ಟು ರಸವನ್ನು ಕುಡಿಯೋದ್ರಿಂದ ಈ ಪಿತ್ತಕೋಶದ ಕಲ್ಲುಗಳು ಕರಗ್ತವೆ. ಅದೇ ರೀತಿ ಕಟುಕ ರೋಹಿಣಿ ಅಂತ ಇದೆ, ಕಟುಕಿ ಅಂತ ಹೇಳ್ತಾರೆ, ಅದರ ಚೂರ್ಣವನ್ನು ಸೇವಿಸೋದ್ರಿಂದ ಕೂಡ ಕಲ್ಲುಗಳು ಕರಗ್ತವೆ. ನಮ್ಮಲ್ಲಿ ಒಂದು ಸಂಶೋಧನೆ ಆಗಿದೆ, ಕ್ಷಾರಾಮ್ಲ ಅಂತ ಒಂದು ದ್ರವ ಇದೆ. ಅದರಲ್ಲಿ ಮುಖ್ಯವಾಗಿ ನವಸಾಗರ, ಆಮೇಲೆ ಬಿಡ ಲವಣ, ಸ್ಫಟಿಕ, ಇದು ಏನಂದ್ರೆ ಈ ಕಲ್ಲುಗಳನ್ನು ಕರಗಿಸಲಿಕ್ಕೆ ಸಾಮರ್ಥ್ಯ ಇರುವಂತಹ ಔಷಧಿಗಳು. ಇದರಿಂದ ಒಂದು ಕ್ಷಾರಾಮ್ಲ ಅಂತ ಇದೆ, ಅದರ ಸೇವನೆ ಒಂದು 10ರಿಂದ 15 ml ನಷ್ಟು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದಾಗಿ ಒಂದು 3 ತಿಂಗಳು ಸೇವನೆ ಮಾಡೋದ್ರಿಂದಾಗಿ ಕಲ್ಲುಗಳು ಕರಗ್ತವೆ. ಆಗಲಿಲ್ಲ ಆದಾಗ ಶಸ್ತ್ರಕರ್ಮ ಅನಿವಾರ್ಯ. ಯಾವ ಸಂದರ್ಭದಲ್ಲಿ ಶಸ್ತ್ರಕರ್ಮ ಅನಿವಾರ್ಯ ಅಂದ್ರೆ ಅದು ಏನು ನಾನ್ ಫಂಕ್ಷನಿಂಗ್ ಗಾಲ್ ಬ್ಲಾಡರ್ ಅಂತ ಹೇಳ್ತಾರೆ. ಗಾಲ್ ಬ್ಲಾಡರ್ ತಮ್ಮ ಕರ್ಮ ಸಾಮರ್ಥ್ಯವನ್ನು ಕಳ್ಕೊಳ್ತದೆ, ಅದು ಸಂಕುಚಿತ ಆಗಬೇಕು.
ಹ್ಮ್
ಸಂಕುಚಿತ ಆದಾಗ ಅಲ್ಲಿಂದ ಏನು ಪಿತ್ತ ಹೊರಗೆ ಬರುವಂಥದ್ದು, ಆ ಸಾಮರ್ಥ್ಯವನ್ನು ಕಳ್ಕೊಂಡಲ್ಲಿ.
ಹ್ಮ್
ಹಾಗೇನೆ ಎಂಪಯಮ ಅಂತ ಹೇಳ್ತೀವಿ, ಇನ್ಫೆಕ್ಷನ್ ಆಗಿ, ಅಥವಾ ಹೈಡ್ರಾಪ್ಸ್ ಅಂತ ಹೇಳ್ತೀವಿ. ಅಂತ ಸಂದರ್ಭದಲ್ಲಿ ಅವರು ಶಸ್ತ್ರಕ್ರಿಯೆಗೆ ಒಳಗಾಗಬೇಕಾಗತ್ತೆ.
ಹ್ಮ್ ಹೋ ಹೋ
ಮುಖ್ಯವಾಗಿ ನಾನಿಲ್ಲಿ ಹೇಳಲಿಕ್ಕೆ ಬಯಸುವಂಥದ್ದು ಏನಂದ್ರೆ ಪಥ್ಯ. ಏನ ಪಥ್ಯ ಅಂದ್ರೆ ನಮ್ಮ ಆಹಾರದಲ್ಲಿ ಎಷ್ಟು ಒಂದು ವೈಜ್ಞಾನಿಕವಾಗಿ ಮಾಡಿದ್ದಾರೆ ಅಂದ್ರೆ ಈ ಸಾರು ಇರ್ಬೋದು, ಸಾಂಬಾರು, ಅದಕ್ಕೆ ಒಗ್ಗರಣೆ ಹಾಕ್ತಾರೆ.
ಹ್ಮ್ ಹ್ಮ್
ಈ ಒಗ್ಗರಣೆ ಅಂದ್ರೆ ಒಂದು ಫ್ರಾಕ್ಷನ್ ಏನು ಫ್ಯಾಟ್ ಮೀಲ್, ಅದು ಒಂದು ಕಡಿಮೆ ದ್ರವದ ಇದರಲ್ಲಿ ಇರ್ತದೆ. ಅದು ನಮ್ಮ ಡಿಯೋಡಿನಮ್ ಅಂತ ಭಾಗಕ್ಕೆ ಹೋದಾಗ ಅಲ್ಲಿ ಒಂದು ಸ್ಟಿಮ್ಯುಲೇಟ್ ಆಗಿ ಒಂದು ಎಂಜೈಮ್ ಹಾರ್ಮೋನ್ ಸೀಕ್ರೆಟ್ ಆಗುತ್ತೆ ತತ್ವ.
ಹ್ಮ್ ಹ್ಮ್
ಅದಕ್ಕೆ CCKPZ ಅಂತ.
ಹ್ಮ್
CCK ಅಂದ್ರೆ ಕೊಲೆಸಿಸ್ಟೋಕೈನಿನ್ ಅಂತ, ಇನ್ನೊಂದು ಪ್ಯಾಂಕ್ರಿಯೋಝೈಮಿನ್ ಅಂತ. ಈ ತತ್ವ ಏನು ಡಿಯೋಡಿನಮ್ಗೆ ಸೀಕ್ರೆಟ್ ಆಗಿ ಅಲ್ಲಿಂದ ಏನು ರಕ್ತಕ್ಕೆ ಮತ್ತೆ ಏನು ಅಬ್ಸಾರ್ಬ್ ಆಗಿ ಅದು ಗಾಲ್ ಬ್ಲಾಡರ್ ಕಾಂಟ್ರಾಕ್ಟ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ.
ಹ್ಮ್ ಹ್ಮ್
ಇಲ್ಲಿಂದ ಪಿತ್ತ ಇಜೆಕ್ಟ್ ಆಗತ್ತೆ.
ಹ್ಮ್
ವೈಜ್ಞಾನಿಕ ನೋಡಿ, ಈ ಒಗ್ಗರಣೆಯಲ್ಲಿರುವಂತಹ ಏನು ಫ್ಯಾಟ್ ಇದೆ ಅದು ಇಲ್ಲಿ ಬಂದಾಗ ಈ ಕೆಲಸ ಆಗ್ತದೆ. ಆದ ಕಾರಣ ಯಾವಾಗ ಗಾಲ್ ಬ್ಲಾಡರ್ ಕೆಲಸ ಮಾಡ್ತಾನೆ ಇರ್ತದೆ, ಕಲ್ಲುಗಳು ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ.
ನೋಡಿ.
ಆದ ಕಾರಣ ಒಗ್ಗರಣೆ ನಾವು ಉಪಯೋಗಿಸಬೇಕು ಆಹಾರದಲ್ಲಿ.
ಹ್ಮ್ ಹ್ಮ್
ಸ್ವಲ್ಪ ತುಪ್ಪ ಅಥವಾ ಎಣ್ಣೆ, 1ರಿಂದ 2 ಚಮಚದಷ್ಟು ತುಪ್ಪ ಅಥವಾ ಎಣ್ಣೆಯನ್ನು ನಾವು ಆಹಾರದಲ್ಲಿ ಸೇರಿಸ್ಕೊಂಡ್ರೆ ಒಳ್ಳೇದು.
ಹಾ
ಸಾಮಾನ್ಯವಾಗಿ ಹೊನಗೊನ್ನೆ ರಸ ಅಂತ ಇದೆ, ಹೊನಗೊನ್ನೆ ಗಿಡ ಇದೆ, ಅದರಿಂದ ತಯಾರಿಸಿದಂತ ಪಲ್ಯ ಇರ್ಬೋದು, ಸಾಂಬಾರು ಇರ್ಬೋದು, ಅಂಥದ್ದನ್ನು ನಾವು ಆಹಾರದಲ್ಲಿ ಉಪಯೋಗಿಸಬೇಕು.
ಹ್ಮ್
ಹಿಂಗುವಾಷ್ಟಕ ಚೂರ್ಣ ಅಂತ ಸಿಗ್ತದೆ, ಒಂದು 10 ಗ್ರಾಮಿನಷ್ಟು ಹಿಂಗುವಾಷ್ಟಕ ಚೂರ್ಣವನ್ನು ನಾವು ಅನ್ನದಲ್ಲಿ ಬೆರೆಸಿ ತಿನ್ನೋದ್ರಿಂದಾಗಿ ಈ ಏನು ಗಾಲ್ ಬ್ಲಾಡರ್ ಅಂತ ಹೇಳ್ತೀವಿ, ಪಿತ್ತಕೋಶ, ಅದರ ನೈಸರ್ಗಿಕವಾದಂಥ ಕ್ರಿಯೆಗೆ ನಾವು ಅನುಕೂಲ ಮಾಡಿಕೊಟ್ಟಾಗ ಆಗ್ತದೆ.
ಹಾ.
ಕಲ್ಲು ಮತ್ತೆ ಆಗದ ಹಾಗೆ ನಾವು ಪ್ರಯತ್ನವನ್ನು ಮಾಡಬಹುದು. ಇದು ಯಾವುದು ಸಾಧ್ಯ ಇಲ್ಲ ಅಂತ ಆದಾಗ ಮಾತ್ರ ಶಸ್ತ್ರಕ್ರಿಯೆಗೆ ನಾವು ಹೋಗಬೇಕು.
ಪಿತ್ತಕೋಶದ ಕಲ್ಲುಗಳು ನಮ್ಮ ದೇಹದಲ್ಲಿ ಸೃಷ್ಟಿಯಾದಾಗ ಏನು ಪರಿಹಾರಗಳು ಅಂತ ಅಂದ್ಕೊಂಡು ಇಲ್ಲಿಯವರೆಗೂ ತಿಳಿಸಿದವರು. ಹಾಗೆ ಪಿತ್ತಕೋಶದ ಕಲ್ಲುಗಳು ಆಗದಂತೆ ಏನು ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕಂತ ಅಂದ್ಕೊಂಡು ಹೇಳಿದವರು ಡಾಕ್ಟರ್ ಪ್ರಸನ್ನ ಎನ್ ರಾವ್ ಅವರು. ರಾಗಿ ತಿಂದವ ನಿರೋಗಿ ಅಂದ್ಕೊಂಡು ಹೇಳೋದಿದೆ ಅಲ್ವಾ ಶ್ರೋತೃಗಳೇ.
ರಾಗಿಯ ಮಹತ್ವ ನಮ್ಮ ಆರೋಗ್ಯ ರಕ್ಷಣೆಯಲ್ಲಿ ಹೇಗೆ ನೆರವಾಗುತ್ತೆ ಅನ್ನೋದ್ರ ಬಗ್ಗೆ ಈಗ ಮಾತಾಡ್ತಿದ್ರೆ ಡಾಕ್ಟರ್ ತ್ರಿಶೂಲ್ ದೇವ್ TA ಅವರು.
ರಾಗಿ ಪೌಷ್ಟಿಕ ಆಹಾರದ ಅಧಿಪತಿ ಎಂದರೆ ತಪ್ಪಾಗಲಾರದು. ರಾಗಿಯು ನಮ್ಮ ಸಾಂಪ್ರದಾಯಿಕ ಪ್ರಧಾನ ಆಹಾರವಾಗಿದ್ದು, ಈ ಸಣ್ಣ ಧಾನ್ಯದಲ್ಲಿ ಪೋಷಕಾಂಶಗಳು, ರೋಗ ನಿರೋಧಕ ಶಕ್ತಿ, ಪ್ರೋಟೀನ್, ಕಬ್ಬಿಣ ಮತ್ತು ಕ್ಯಾಲ್ಸಿಯಂ ಹಾಗೂ ನಾರಿನಾಂಶ ಭರಿತವಾಗಿದೆ. ಅಷ್ಟೇ ಅಲ್ಲದೆ vitamin B, vitamin D, magnesium, B ಜೀವಸತ್ವಗಳಿದ್ದು ರಕ್ತಹೀನತೆ ಸಮಸ್ಯೆಗೂ ರಾಮಬಾಣವಾಗಿದೆ. ರಾಗಿ ದಕ್ಷಿಣ ಪ್ರದೇಶಗಳಲ್ಲಿ ಸಾಕಷ್ಟು ಜನಪ್ರಿಯವಾದ ಧಾನ್ಯ. ಇದನ್ನು ಒಂದಲ್ಲ ಒಂದು ಆಹಾರ ತಯಾರಿಕೆಗೆ ಬಳಸಲಾಗುತ್ತದೆ. ರಾಗಿ ಮುದ್ದೆ, ರಾಗಿ ದೋಸೆ, ರಾಗಿ ಹಲ್ವಾ, ರಾಗಿ ರೊಟ್ಟಿ, ರಾಗಿ ಕುಕೀಸ್, ರಾಗಿ ಅಂಬಲಿ ಹೀಗೆ ರಾಗಿಯಿಂದ ಒಂದ ಎರಡ ನಾನಾ ಖಾದ್ಯಗಳನ್ನು ತಯಾರಿಸಿ ಸವಿಯಲಾಗುತ್ತದೆ. ಇದರ ಗ್ಲೈಸೆಮಿಕ್ ಇಂಡೆಕ್ಸ್ 54ರಿಂದ 68 ಇದೆ. ರಾಗಿ ಮಕ್ಕಳಿಗೆ ಸಾಕಷ್ಟು ಪೌಷ್ಟಿಕಾಂಶವನ್ನು ಒದಗಿಸುವ ಅತ್ಯುತ್ತಮ ಧಾನ್ಯ. ಜೊತೆಗೆ ಸುಲಭವಾಗಿ ಜೀರ್ಣವಾಗುವ ಅಲರ್ಜಿ ರಹಿತ ಆಹಾರವಾಗಿದೆ. ಮಗುವಿಗೆ ರಾಗಿ ಮಾಲ್ಟ್ ತಿನ್ನಿಸುವುದರಿಂದ ಸ್ನಾಯುಗಳ ಬೆಳವಣಿಗೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವುದು, ಮೂಳೆ ಬಲಗೊಳ್ಳುವುದು ಮತ್ತು ಅಗತ್ಯ ಪೋಷಕಾಂಶ ದೊರೆಯಲಿದೆ. ಮಕ್ಕಳಲ್ಲಿ ಸರ್ವೇ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುವ ಕರುಳಿನ ಆರೋಗ್ಯಕರ ಬ್ಯಾಕ್ಟೀರಿಯಾದ ಬೆಳವಣಿಗೆಗೂ ಸಹಕಾರಿಯಾಗಿದೆ. ಹೀಗಾಗಿ ಪ್ರತಿಯೊಬ್ಬರೂ ಸೇವಿಸಬಹುದಾದ ಆಹಾರ ಧಾನ್ಯ ರಾಗಿ. ರಾಗಿ ಸೇವನೆಯು ಕರುಳಿನ ಆರೋಗ್ಯಕ್ಕೆ ಅತ್ಯುತ್ತಮವಾದದ್ದು ಎಂದು ವೈದ್ಯಕೀಯದಲ್ಲೇ ಸಾಬೀತಾಗಿದೆ. ರಾಗಿಯಲ್ಲಿ 11% ರಿಂದ 20% ಪ್ರಮಾಣ ಫೈಬರ್ ಹೊಂದಿದ್ದು ಸುಲಭವಾಗಿ ಜೀರ್ಣಕ್ರಿಯೆಗೆ ಸಹಕರಿಸಲಿದೆ. ರಾಗಿ ಹಿಟ್ಟಿನಲ್ಲಿ ಉತ್ತಮ ಪ್ರಮಾಣದ ಮೆಗ್ನೀಷಿಯಂ ಮತ್ತು ಪೊಟ್ಯಾಷಿಯಂ ಇದೆ. ಇದು ಆರೋಗ್ಯಕರ ಹೃದಯವನ್ನು ಕಾಪಾಡಿಕೊಳ್ಳಲು ಅವಶ್ಯಕವಾಗಿದೆ. ರಾಗಿಯ ಸೇವನೆಯು ಅಪೌಷ್ಟಿಕತೆಯನ್ನು ಹೋಗಲಾಡಿಸುತ್ತದೆ. ಬೇರೆ ಯಾವುದೇ ಧಾನ್ಯಗಳಲ್ಲಿ ಇಲ್ಲದ ಇರುವಂತಹ ಕ್ಯಾಲ್ಸಿಯಂ ಅಂಶವು ರಾಗಿಯಲ್ಲಿದ್ದು, 100 ಗ್ರಾಂ ರಾಗಿಯಲ್ಲಿ ಸುಮಾರು 345 ಮಿಲಿಗ್ರಾಂನಷ್ಟು ಕ್ಯಾಲ್ಸಿಯಂ ಇದ್ದು, ಇದು ಅಸ್ಥಿರಂಧ್ರತೆ ಸಮಸ್ಯೆಯನ್ನು ಕಡಿಮೆ ಮಾಡುವುದು. ಮಕ್ಕಳಿಗೆ ಆಹಾರ ಕ್ರಮದಲ್ಲಿ ರಾಗಿ ನೀಡಿದರೆ ಅದರಿಂದ ಮೂಳೆಗಳು ಬಲಗೊಳ್ಳುವುದು ಮತ್ತು ಹಲ್ಲುಗಳು ಕೂಡ ಬಲಿಷ್ಠವಾಗುವುದು. ರಾಗಿ ತಿಂದರೆ ಅದು ಹೊಟ್ಟೆ ತುಂಬಿದಂತೆ ಮಾಡುವುದು ಹಾಗೂ ಪದೇ ಪದೇ ಇತರ ಪದಾರ್ಥಗಳನ್ನು ತಿನ್ನದಂತೆ ಕಡಿಮೆ ಮಾಡುವುದು. ಪಾಲಿಫಿನಾಲ್ ಅಂಶವು ರಾಗಿಯಲ್ಲಿದ್ದು ಇದು ಮಧುಮೇಹಿಗಳಿಗೆ ಒಳ್ಳೆಯದು. ಲೆಸಿಥಿನ್ ಮತ್ತು ಮಿಥಿಯೋನಿನ್ ಎನ್ನುವ ಅಮೈನೋ ಆಮ್ಲವು ಇದರಲ್ಲಿದ್ದು ದೇಹದಲ್ಲಿನ ಕೊಲೆಸ್ಟ್ರಾಲ್ ಮಟ್ಟವನ್ನು ಇದು ತಗ್ಗಿಸುವುದು. ರಾಗಿಯಲ್ಲಿ ಇರುವಂತಹ ಕಬ್ಬಿಣ ಅಂಶವು ರಕ್ತಹೀನತೆ ನಿವಾರಣೆ ಮಾಡಲು ನೆರವಾಗುತ್ತದೆ ಹಾಗೂ ಹಿಮೋಗ್ಲೋಬಿನ್ ಮಟ್ಟವನ್ನು ಸುಧಾರಣೆ ಮಾಡುವುದು. ಇದರಲ್ಲಿ ಬೇರೆ ಧಾನ್ಯಗಳಿಗಿಂತ ಕೊಬ್ಬಿನಾಂಶವು ತುಂಬಾ ಕಡಿಮೆ ಇದೆ ಮತ್ತು ಒಳ್ಳೆಯ ಕೊಬ್ಬನ್ನು ಹೊಂದಿದೆ. ತೂಕ ಇಳಿಸಿಕೊಳ್ಳಲು ಬಯಸುವವರು ರಾಗಿಯನ್ನು ಅನ್ನ ಮತ್ತು ಗೋಧಿ ಬದಲಿಗೆ ಬಳಕೆ ಮಾಡಬಹುದು. ರಾಗಿಯನ್ನು ನಿತ್ಯವೂ ಬಳಕೆ ಮಾಡಿದರೆ ಅದರಿಂದ ನಿದ್ರಾಹೀನತೆ, ಆತಂಕ ಮತ್ತು ಖಿನ್ನತೆ ದೂರ ಮಾಡಬಹುದು. ಇದರಲ್ಲಿ ಇರುವಂತಹ ಅಮೈನೋ ಆಸಿಡ್ ನೈಸರ್ಗಿಕ ಖಿನ್ನತೆ ನಿವಾರಕವಾಗಿ ಕೆಲಸ ಮಾಡುವುದು. ಟ್ರಿಪ್ಟೋಫಾನ್ ಎನ್ನುವ ಅಮೈನೋ ಆಮ್ಲವು ರಾಗಿಯಲ್ಲಿ ಅಧಿಕ ಮಟ್ಟದಲ್ಲಿದ್ದು ಇದು ನರಮಂಡಲದ ವ್ಯವಸ್ಥೆಯನ್ನು ಉತ್ತಮಪಡಿಸುವುದು, ನೆನಪಿನ ಶಕ್ತಿ ಉತ್ತೇಜಿಸುವುದು ಮತ್ತು ಮನಸ್ಸನ್ನು ಶಾಂತವಾಗಿಸುವುದು. ನಾರಿನಂಶ ಕಡಿಮೆ ಇರುವ ಯಾವುದೇ ಆಹಾರ ಮಲಬದ್ಧತೆಗೆ ಕಾರಣವಾಗುತ್ತದೆ. ಆದರೆ ರಾಗಿಯಲ್ಲಿ ಉತ್ತಮ ಪ್ರಮಾಣದ ಕರಗದ ನಾರು ಇರುವುದರಿಂದ ಮಲಬದ್ಧತೆಯ ತೊಂದರೆಯನ್ನು ಸುಲಭವಾಗಿ ನಿವಾರಿಸುತ್ತದೆ. ಬೇಸಿಗೆಯ ಬಿಸಿಲಿನ ತಾಪಮಾನಕ್ಕೆ ರಾಗಿಯ ಪದಾರ್ಥಗಳ ಸೇವನೆಯು ತುಂಬಾನೇ ಒಳ್ಳೆಯದು. ದೇಹಕ್ಕೆ ತಂಪು ನೀಡುವ ಜೊತೆಗೆ ಅನೇಕ ಪೌಷ್ಟಿಕಾಂಶಗಳನ್ನು ನೀಡುತ್ತದೆ.
ಕೇಳಿದ್ರಲ್ವಾ ಶ್ರೋತೃಗಳೇ, ರಾಗಿಯ ವಿಶೇಷತೆ. ಈ ಬಗ್ಗೆ ಮಾತಾಡಿದವರು ಡಾಕ್ಟರ್ ತ್ರಿಶೂಲ್ ದೇವ್ TA ಅವರು.
ಇದುವರೆಗೆ ಆಯುರ್ವೇದದ ಸುಲಭದ ಪರಿಣಾಮಕಾರಿ ಸಲಹೆಗಳನ್ನು ನೀಡುವ ಕಾರ್ಯಕ್ರಮ
ಆರೋಗ್ಯ ಧರ್ಮ ಮೂಡಿಬಂತು.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ, ತಣ್ಣೀರುಹಳ್ಳ, ಹಾಸನ.
ಇದು ಹಾಸನ ಆಕಾಶವಾಣಿಯ ಆರೋಗ್ಯ ಮಾರ್ಗದರ್ಶಿ.